ನಮಸ್ಕಾರ ದೇವರು, ಏನಿದ್ರ ಎಲ್ಲರೂ ಫ್ರೆಂಡ್ಸ್, ಹೆಂಗಿದ್ರ? ಆರಾಮಿದ್ರಲ್ಲ ಗೆಳೆಯರು? ಇವತ್ತಂದ್ರೆ ಗಣಪತಿ ಕುಂದ್ರಸೋ ದಿವಸ ಕೂಡ. ಇವತ್ತು ನಮ್ಮೂರ ಹತ್ತಿರದಂಥ ಒಂದು ಮಡಿಕೆ ದಿಂದ ಒಂದು 2 ಕಿಲೋಮೀಟರ್ ದೂರ ಇರುವ ಊರು ವಾಡಿ. ಅಲ್ಲಿ ಇವತ್ತು ಬಜರಂಗ್ ಬಲಿ ಹನುಮಾನ ಕಾಂಡಿದೆ. ನಾವು ನಮ್ಮ ಊರು ಕೂಡ ಎಲ್ಲರೂ ಮತ್ತು ಎಲ್ಲ ಫ್ರೆಂಡ್ಸ್ ಕೂಡ ಎಲ್ಲರೂ ಹೋಗ್ತಿದ್ದೆವು ಒಂದು ಕಾಂಡಿಗೆ. ಅಲ್ಲಿ ಹ್ಯಾಂಗ ಅನ್ನೋದು ನಿಮ್ಗೆ ತೋರಿಸ್ತೀನಿ. ಈ ವಿಡಿಯೋದಲ್ಲಿ ಕೊನೆ ತನಕ ನೋಡ್ಕೋತೀರಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮತ್ತು ಸಬ್ಸ್ಕ್ರೈಬರ್ ಮಾಡಿ ಮತ್ತು ಫಾಲೋ ಮಾಡಿ. ಓಕೆ, ಬಾಯ್ ಬಾಯ್. ಈಗ ವಾಡೆ ಹನುಮಾನ್ ದೇವರ ಹತ್ತಿರ ಬಂದೆವು ನಾವು. ಬರಡತ್ತಾನೆ MLA ಸಾಹೇಬರು ಬಂದಿರು. ಭಾಷಣ ಕೂಡ ನಡೀತಿತ್ತು, ಅವ್ರದ್ದು ನಡೀತಿತ್ತು. ನಾವು ಕೂಡ ಅಲ್ಲಿ ಬಂದು ಸ್ವಲ್ಪ ಎಲ್ಲ ಒಂದು ದೃಶ್ಯವನ್ನು ತೋರಿಸಿ, ವಿಡಿಯೋ ಮಾಡಿ, ಎಲ್ಲ ದೃಶ್ಯವನ್ನು ಮಾಡಿ, ಅಲ್ಲಿಂದ ಸೀದಾ ಎಲ್ಲ ನಮ್ಮ ಕೂಡ ಜನ ಬಂದಿರಲ್ಲ, ಅವ್ರಿಗೆಲ್ಲ ಮಾತಾಡಿಸಿ. ತುಂಬ ಪಬ್ಲಿಕ್ ತುಂಬಾ ಇತ್ತು. ಡೊಳ್ಳ, ಡೋಲು, ತಬಲ ಮತ್ತು ಭಜನೆ ಮಾಡೋರೆಲ್ಲ ಕೂಡ ಬಂದಿದ್ದರು. ಒಂದು ಅದ್ಧೂರಿಯಾಗಿ ಒಂದು ಈ ಕಾರ್ಯಕ್ರಮವನ್ನು ಮಾಡಲಾಯಿತು. ಇಲ್ಲೆಲ್ಲ ನಮ್ಮೂರ ಜನ ಕೂಡ ಕುಂತಿತ್ತು. ಅವ್ರು ಕೂಡ ಒಂದು ವಿಡಿಯೋ ಮಾಡ್ಕೊಂಡು, ಅವರೆಲ್ಲ ಯಾವಾಗ ಬಂದು ಯಾವಾಗ ಅಂತಲತ್ತಿರು. ಅವ್ರು ಕೂಡ ಮಾತನಾಡಿ, ಊಟ ಮಾಡಿದ್ರೆ ಮಾಡಲಿ ಅಂತ ಕೇಳ್ತಿರು. ಮೋದಿ ಸಾಹೇಬರು ಕೂತಿರಂಗೆ ಅವ್ರು ಕೂಡ ಊಟ ಮಾಡ್ರಪ್ಪ ಅಂತೇಳಿ ಮತ್ತೆ ಹೋಗ್ಬಿಟ್ರು. ಅಲ್ಲಿಂದ ಸೀದಾ ನಾನು ಹನುಮಂತ ಗುಡಿ ಒಳಗಡೆ ಬಂದ್ಬಿಟ್ಟ. ಸಾಬ್ರ ಭಾಷಣ ನಡೆದಿತ್ತು. ಎಲ್ಲ ಜನ ತುಂಬಾ ಇತ್ತು.
ಎಲ್ಲರಿಗೂ ಕೂಡ ಶುಭಾಶಯಗಳನ್ನು ಹೇಳುತ್ತಾ, ಇವತ್ತು ಈ ಕಾರ್ಯಕ್ರಮದಲ್ಲಿ ಊರಿನ ಹಿರಿಯರಾದಂತಹ ಸೋದರ ಅಂತ ಇವರ ಸಾವುಕಾರ ಅವರೇ ಮತ್ತು ವೇದಿಕೆ ಮೇಲೆ ಗಿರೀಶ್ ಗೌಡ ಮತ್ತು ವೇದಿಕೆ ಮೇಲಿದ್ದಂತ ಎಲ್ಲ ಗ್ರಾಮದ ಹಿರಿಯರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಆಗಮಿಸಿದಂತ ಸಹೋದರರೇ ಮತ್ತು ಸೋದರರೇ, ಬಂಡವಾಳ ಚಿಂಚೋಳಿ ಅವರೇ, ನಾನು ಹೋದಷ್ಟು ಕೂಡ ಈ ಕಾರ್ಯಕ್ರಮದಲ್ಲಿ ನಾನು ಬಂದಿದ್ದೆ. ಅವತ್ತು ಕೂಡ ತಮ್ಮ ಬೇಡಿಕೆ ಇಟ್ಟಂತ ಈ ಗುಡಿ ಬರ್ತಕ್ಕಂಥ ಒಂದು ರಸ್ತೆ ಮತ್ತು ಕಲ್ಯಾಣ ಮಂಟಪ.
ಇಲ್ಲಿ ಸಾಬರ ಭಾಷಣವನ್ನು ಕೇಳಿ ನಾನು ಹೊರಗಡೆ ಬಂದ. ಅಲ್ಲಿ ತುಂಬಾ ಒಂದು ಪಬ್ಲಿಕ್ ಹೊರಗಡೆ ಎಲ್ಲ ಬಂದುಬಿಡ್ತು. ನಾನು ಕೂಡ ಹೊರಗಡೆ ಬಂದ, ದೇವರ ದರ್ಶನ ಮಾಡಿ ಅಲ್ಲಿಂದ ಈಗ ಭಜನೆ ಈಗ ಮುಂದಕ್ಕೆ ಹೋಗ್ತಾ ಇದ್ದೀವಿ. ಒಬ್ಬರು ಗೌಡ್ರಂತ, ಗೌಡ್ರ ಮನೆಯಿಂದ ಭಜನೆ ಮಾಡ್ಕೊಂಡು ಅಲ್ಲಿಂದ ಮತ್ತು ಒಂದು ದೇವಿ ಗುಡಿದಲ್ಲಿ, ಆ ದೇವಿ ಗುಡಿಯಲ್ಲಿ ಭಜನೆ ಅಲ್ಲಿ ಸ್ಟಾಪ್ ಆಗಿ ಬಿಡ್ತಾವೆ.
ಚೆನ್ನಾಗಿ ಕಂಡಮಿಟ್ಟಿತ್ತು. ನಾನು ಕೂಡ ಹೊಸದು ಊಟ ಮಾಡ್ಲಿಕ್ಕೆ ನಾವೇ. ಬನ್ನಿ ಗೆಳೆಯರೇ, ನಾವು ಕೂಡ ಊಟ ಮಾಡ್ಲಿಕ್ಕೆ ಬಂದೇವಿ ಅಲ್ಲಿ. ಊಟವನ್ನು ಉಪ್ಪು ಇಲ್ಲಿ ಹುಗ್ಗಿ ಮತ್ತು ಅನ್ನ, ಸಾರು, ಬದ್ನಿಕಾಯಿ ಪಲ್ಯ ಮತ್ತು ಸ್ಪೆಷಲಾಗಿ ಒಂದು ಹುಳಿಯ ಸಲ್ಯಾಕ ಒಂದು ಉಪ್ಪು ಕೂಡ ಇಟ್ಟಿದ್ದರು. ಗೌಡರು ಪಾಪ ಬಿಜಿ ಆಗಿದ್ದರು ಫುಲ್. ಎಲ್ಲ ಗೌಡರು ತಿರಣಾಗಿರ್ಬೋದು. ಯಾಕಂದ್ರೆ ಎಲ್ಲ ಜನ ಬಂದಂಥ ಭಕ್ತರಿಗೆ ಊಟ ಕೂಡ ನೀಡ್ಲತ್ತರು ಎಲ್ಲರೂ. ಅವರು ಕೂಡ ಊಟ ಮಾಡ್ರಿ ಅಂತೆಲ್ಲ ನಮ್ಮ ಬಂದಂಥ ನಮ್ಮ ಫ್ರೆಂಡ್ಸ್ ಮತ್ತು ನಮ್ಮ ಊರಂಥ ಹಿರಿಯರ ಎಲ್ಲರಿಗೂ ಒಂದು ಸರಿಯಾಗಿ ಗೌರವ ಕೊಟ್ಟರು. ಬೆಸ್ಟ್ ಆಯಿತು ಒಂದು ಕಾರ್ಯಕ್ರಮ ಹೋಗಿ ನಾವು ಕೂಡ ಸಂತೋಷವಾಯಿತು. ಯಾಕೆ ಎಷ್ಟೇ ಜನ ಬರಲಿ, ಅಲ್ಲೂ ಕೂಡ ಎಲ್ಲರೂ ಪ್ರತಿಯೊಬ್ಬರಿಗೆ ಊಟ ತಿಂಡಿ ಬಂದಂಥ ಭಕ್ತಗಳಿಗೆ ಪ್ರತಿಯೊಬ್ಬರಿಗೆ ಒಂದು ಒಂದು ಸರಿಯಾಗಿ ನೋಡ್ಕೊಳ್ತಾರಲ್ಲ, ಅದು ಒಂದು ಬೆಸ್ಟ್ ಆ ಊರಿನ ಒಂದು ಇದು ಯಾವಾಗಲೂ ಪ್ರತಿ ಇದು ಒಂದು ಊರದಲ್ಲಿ. ಮತ್ತು ನಾನು ಅಲ್ಲಿ ಊಟ ಆಯಿತು, ಊಟ ಮಾಡ್ಕೊಂಡು ಹೊರಗಡೆ ಬಂದ. ಹೊರಗಡೆ ಹಾಗೆ ಊಟ ಮುಗಿಸ್ಕೊಂಡು, ಯಾಕಂದ್ರೆ ಮಳೆ ಹೊಂಟಿದ್ದಿಲ್ಲ ಅಸಲು ನಾವೇ ಕೂಡ ಅವರು ಒಂದೆಲ್ಲ ಊಟ ಮುಗಿಸ್ಕೊಂಡ್ಬಿಟ್ಟ. ಹಾಗೆ ಬರುವ ಹಾದಿಯಲ್ಲಿ
ಬಾರ ಶಿವ ಬಾಗಿಲ ಹತ್ತಿರ, ಬಾರ ಶಿವ ಬಾಗಿಲ ಹತ್ತಿರ ಹೇಳಿದಂಗ ನಡೆದಾರ ಕಾಣಿಸ್ತಾದ ತುಳಪುರ ನಗರ ಅಂಬಾ ಭವಾನಿ ಪಾದಕ್ಕ ಬಿದ್ದರ. ಏ ಎಡತಿ ಹೇಳಿದಂಗ ನಡೆದಾರ ಕಾಣ. ಭತ್ತ ಕಾಲುಂಗಾರ ತಾಳಿ ಶೃಂಗಾರ ಕಟ್ಟಿಕೊಂಡಿದ ಗಂಡನ ಹತ್ತಿರ. ಭತ್ತ ಕಾಲುಂಗಾರ ತಾಳಿ ಶೃಂಗಾರ ಕಟ್ಟಿಕೊಂಡಿದ ನಿನ್ನ ಹತ್ತಿರ. ವಾದ ಮಾಡಿದ ಗಂಡನ ಎದರ ಶುದ್ಧ ಆಗ್ಯದ ನನ್ನ ಶರೀರ.